ಎಲ್ಲರಿಗೂ ನಮಸ್ಕಾರ. GV Kannada Paatha Shale ಚಾನೆಲ್ಗೆ ಸ್ವಾಗತ. ಇಂದು ನಾವು ಪ್ರಥಮ ಪಿಯುಸಿ ಕನ್ನಡ ಪದ್ಯವಾದ ಮಗು ಮತ್ತು ಹಣ್ಣುಗಳು ಈ ಸುಂದರ ಕವಿತೆಯ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ. ಈ ಪದ್ಯವನ್ನು ಪ್ರಸಿದ್ಧ ಕವಿ ಎಚ್ ಎಸ್ ಶಿವಪ್ರಕಾಶ್ ರವರು ರಚಿಸಿದ್ದಾರೆ. ಈ ಕವನದಲ್ಲಿ ಮಗು ಯಾವ ರೀತಿ ಬೆಳೆದು ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳಬೇಕು ಎಂಬುದನ್ನು ಹಣ್ಣುಗಳೊಂದಿಗೆ ಹೋಲಿಕೆ ಮಾಡಿ ವಿವರಿಸುತ್ತಾರೆ. ಇದು ನಮ್ಮ ಜೀವನಕ್ಕೆ ತುಂಬಾ ಆಳವಾದ ಸಂದೇಶವುಳ್ಳ ಪದ್ಯವಾಗಿದೆ. ಆದ್ದರಿಂದ ಈಗಲೇ ನಿಮ್ಮ ಪುಸ್ತಕವನ್ನು ತೆರೆದು ನನ್ನ ಜೊತೆ ಗಮನ ಕೊಟ್ಟು ಕೇಳಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಮಗು ಕಣ್ಣನ್ನು ಎಲ್ಲಿ ಅರಳಿಸುತ್ತದೆ? ಉತ್ತರ, ಮಗು ಕಣ್ಣನ್ನು ಹಣ್ಣಿನ ಅಂಗಡಿಯ ಮುಂದೆ ಅರಳಿಸುತ್ತದೆ. ಪ್ರಶ್ನೆ ಎರಡು, ತಿರುವಿನಲ್ಲಿ ಅವತರಿಸುವ ವಾಹನ ಯಾವುದು? ಉತ್ತರ, ತಿರುವಿನಲ್ಲಿ ಅವತರಿಸುವ ವಾಹನ ಕಪ್ಪು ಲಾರಿ. ಪ್ರಶ್ನೆ ಮೂರು, ಮಗು ಯಾವುದರ ಹಾಗೆ ಬಾಳಬೇಕು? ಉತ್ತರ, ಮಗುವು ಪಕ್ವವಾದ ವಾದ ಬಾಳೆಯ ಹಣ್ಣಿನಂತೆ ಬಾಗಬೇಕು. ಪ್ರಶ್ನೆ ನಾಲ್ಕು, ಯಾವ ಹಣ್ಣಿನಂತೆ ಮಗು ಕೊಬ್ಬಬಾರದು? ಉತ್ತರ, ಮಗುವು ಚಕೋತ ಹಣ್ಣಿನಂತೆ ಕೊಬ್ಬಬಾರದು. ಪ್ರಶ್ನೆ ಐದು, ಅನ್ಯರ ಕಣ್ಣಿಗೆ ಯಾವ ಹಣ್ಣಿನಂತೆ ಮಗು ಅಪರೂಪವಾಗಬೇಕು? ಉತ್ತರ, ಅನ್ಯರ ಕಣ್ಣಿಗೆ ಮಗು ಅಂಜೂರದಂತೆ ಅಪರೂಪವಾಗಬೇಕು. ಆರು, ಆಯುಷ್ಯದ ಚಪರಕ್ಕೆ ಮಗು ಹೇಗೆ ಹಬ್ಬಿಕೊಳ್ಳಬೇಕು? ಉತ್ತರ, ಆಯುಷ್ಯದ ಚಪರಕ್ಕೆ ಮಗು ದ್ರಾಕ್ಷಿಯ ಬಳ್ಳಿಯ ಹಾಗೆ ಹಬ್ಬಿಕೊಳ್ಳಬೇಕು. ಏಳು, ಎಲ್ಲರಿಗೂ ದಕ್ಕುವ ಹಣ್ಣು ಯಾವುದು? ಉತ್ತರ, ಎಲಚಿ ಹಣ್ಣು ಎಲ್ಲರಿಗೂ ದಕ್ಕುವ ಹಣ್ಣಾಗಿದೆ. ಎಂಟು, ಬೆಲೆಯ ರಾಕೆಟ್ ಯಾನದಲ್ಲಿ ಹೊರಟ ಹಣ್ಣು ಯಾವುದು? ಉತ್ತರ, ಬೆಲೆಯ ರಾಕೆಟ್ ಯಾನದಲ್ಲಿ ಹೊರಟ ಹಣ್ಣು ಸೇಬು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದು, ಮಗು ಬದುಕಿನಲ್ಲಿ ಯಾವ ಯಾವ ತೊಂದರೆಗಳಿಗೆ ಒಳಗಾಗಬಾರದು? ಉತ್ತರ, ಮಗು ತಟ್ಟನೆ ಅವತರಿಸಿದ ಕಪ್ಪು ಲಾರಿನಂತಹ ಸಮಸ್ಯೆಗಳು ತನ್ನ ಜೀವನದ ಹಾದಿಯಲ್ಲಿ ಬಂದಾಗ ಬೇರೆಯವರನ್ನು ನಂಬಿ ದೈಹಿಕ ಮತ್ತು ಮಾನಸಿಕ ತೊಂದರೆಗಳಿಗೆ ಒಳಗಾಗಬಾರದು. ಮರದಲ್ಲಿರುವ ಕಾಯನ್ನು ಜನರು ಕಲ್ಲು ಹೊಡೆದು ಬೀಳಿಸುತ್ತಾರೆ. ಅದು ಬದುಕಲು ಸಹ ಬಿಡುವುದಿಲ್ಲ. ಹಾಗೆಯೇ ಬೆಳೆದು ಬದುಕಬೇಕಾದ ನೀನು ಬೇರೆಯವರಿಂದ ಮೋಸಕ್ಕೆ ಒಳಗಾಗಬಾರದು ಎಂದು ಕವಿಯು ಇಲ್ಲಿ ಎಚ್ಚರಿಸುತ್ತಾರೆ. ಎರಡು, ಮಗುವಿನಲ್ಲಿ ಗಮನಿಸಬೇಕಾದ ಗುಣಗಳು ಯಾವುವು? ಉತ್ತರ, ಮಗುವು ನಿಂಬೆಯಂತೆ ಕುಗ್ಗಬೇಕು, ಚಕೋತನಂತೆ ಕೊಬ್ಬಬೇಕು, ಬಾಳೆಯ ಹಣ್ಣಿನಂತೆ ಬಾಗಬೇಕು, ಅಂಜೂರದ ಹಣ್ಣಿನಂತೆ ಅಪರೂಪವಾಗಬೇಕು, ಕಿತ್ತಲೆ, ಮೋಸಂಬಿ, ಮಾವಿನ ಹಣ್ಣಿನಂತೆ ಸಮರಸದ ಭಾವನೆ ಹೊಂದಿರಬೇಕು.
ಕಲ್ಲಂಗಡಿಯಂತೆ ಎಲ್ಲರಿಗೂ ಕಾಣಿಸಿಕೊಳ್ಳಬೇಕು. ದ್ರಾಕ್ಷಿಯಂತೆ ಚಪ್ಪರದ ತುಂಬ ಹಬ್ಬಬೇಕು. ಎಲಚಿಯ ಹಣ್ಣು ಎಲ್ಲರಿಗೂ ದೊರೆಯುವ ಹಾಗೆ ನೀನೂ ಎಲ್ಲರೊಳಗೆ ಒಂದಾಗಿರಬೇಕು. ಇವು ಮಗುವಿನಲ್ಲಿ ಗಮನಿಸಬೇಕಾದ ಗುಣಗಳಾಗಿವೆ. ಅರಳಿಸಿದ ದಾಳಿಂಬೆ ಯಾವ ರೀತಿ ಕಾಣುತ್ತದೆ? ಉತ್ತರ: ಅರಳಿಸಿದ ದಾಳಿಂಬೆ ಥಳಪಳ ಹೊಳೆಯುವ ಬಣ್ಣದಿಂದ ಮತ್ತು ಮಣಿಮಣಿಗಳಂತೆ ಹನಿಹನಿಯಿಂದ ಕೂಡಿದ ತನಿ ರಸದ ರೀತಿಯಲ್ಲಿ ಕಾಣುತ್ತದೆ. ಮಗು ಹಣ್ಣಿನಂಗಡಿಯಾಗಬೇಕಾದುದು ಎಲ್ಲಿ? ಉತ್ತರ: ಮಗು ಈ ಸಮಾಜದಲ್ಲಿ ರಸ್ತೆ ಪಕ್ಕದ ಗಿರವಿ ಅಂಗಡಿಯ ಬಳಿ ಹಾಗೂ ಊರ ಮಾರುಕಟ್ಟೆಯ ನಡುವೆ ಹಣ್ಣಿನ ಅಂಗಡಿಯಂತೆ ಆಗಬೇಕಾಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದು. ಮಗು ಹಣ್ಣುಗಳಿಂದ ಕಲಿಯಬೇಕಾದ ಗುಣಗಳು ಯಾವುವು? ವಿವರಿಸಿರಿ. ಉತ್ತರ: ಪ್ರಸ್ತುತ ಮಗು ಮತ್ತು ಹಣ್ಣುಗಳು ಎಂಬ ಈ ಕವಿತೆಯಲ್ಲಿ ಕವಿಯು ಹಣ್ಣುಗಳನ್ನು ಉದಾಹರಣೆಯಾಗಿ ಇಟ್ಟುಕೊಂಡು ಮಗುವಿನ ವ್ಯಕ್ತಿತ್ವ ಹೇಗೆ ರೂಪುಗೊಳ್ಳಬೇಕು ಎಂದು ತಿಳಿಸುತ್ತಾರೆ. ಈ ಕವಿತೆಯಲ್ಲಿ ಪ್ರಕೃತಿಯಲ್ಲಿ ದೊರೆಯುವ ವಿವಿಧ ರೀತಿಯ ಹಣ್ಣುಗಳು ಮಗುವಿನ ವ್ಯಕ್ತಿತ್ವದ ಬೆಳವಣಿಗೆಗೆ ರೂಪಕವಾಗಿ ಬಳಕೆಯಾಗುತ್ತವೆ. ಪದ್ಯದ ಆರಂಭದಲ್ಲಿಯೇ ಕವಿಯು ಮಗುವಿನ ಎಳೆಯ ಬಾಲ್ಯದ ಜೀವನದಲ್ಲಿ ಕೆಟ್ಟ ವ್ಯಕ್ತಿಗಳು ಬಂದು ಹಾಳು ಮಾಡದಿರಲಿ, ಅಂಥ ವ್ಯಕ್ತಿಗಳಿಂದ ದೂರವಿರಬೇಕು ಎಂದು ಹೇಳುತ್ತಾರೆ. ಮಗುವು ಹಣ್ಣಿನಂಗಡಿಯಂತಾಗಬೇಕು, ಏಕೆಂದರೆ ಹಣ್ಣುಗಳಲ್ಲಿ ನಾನಾ ರೀತಿಯ ಗುಣಗಳು ಇರುವ ಹಾಗೆ ಮಗುವು ಸಹ ಉತ್ತಮ ಗುಣಗಳನ್ನು ಬೆಳೆಸಿಕೊಳ್ಳಬೇಕು. ಹಣ್ಣು ಬಳಿತು ಮಾಗಿದ ಮೇಲೆ ಅದಕ್ಕೆ ಬೆಲೆ ಜಾಸ್ತಿ. ಹಾಗೆಯೇ ಮಗುವು ಸಹ ಒಳ್ಳೆಯದು ಮತ್ತು ಕೆಟ್ಟದ್ದರ ಬಗ್ಗೆ ತಿಳುವಳಿಕೆಯುಳ್ಳವನಾಗಬೇಕು ಮತ್ತು ಈ ಸಮಾಜದಲ್ಲಿ ಬಾಳೆಯ ಹಣ್ಣಿನಂತೆ ಬಾಗುವ ನಯ ವಿನಯತೆಯನ್ನು ಕಲಿಯಬೇಕು. ಚಕೋತ ನಿಂಬೆಗಳಂತೆ ಉಳಿತುಂಬಿ ಸಮಯಕ್ಕೆ ಮಾತ್ರ ಬಳಕೆಯಾಗುವಂತೆ ಇರಬಾರದು. ರಸಪುರಿ ಮಾವಿನ ಹಣ್ಣಿನಂತೆ ಹುಳಿ ಸಿಹಿಯನ್ನು ಸಮಾನವಾಗಿ ಹೊಂದಿಸಿಕೊಳ್ಳಬೇಕು, ಅಂದರೆ ಒಳ್ಳೆಯ ಗುಣಗಳನ್ನು ಹೊಂದಿರಬೇಕು. ಅಂಜೂರ ಹಣ್ಣಿನಂತೆ ಅಪರೂಪದ ವ್ಯಕ್ತಿಯಾಗಬೇಕು. ಕಲ್ಲಂಗಡಿ ಹಣ್ಣು ಬಿಸಿಲಿಗೆ ದಣಿದು ಬಾಯಾರಿಕೆಯಾದ ಜನರಿಗೆ ಹೇಗೆ ತಂಪು ನೀಡುತ್ತದೆಯೋ ಹಾಗೆ ಕಷ್ಟದಲ್ಲಿದ್ದವರಿಗೆ ಆಸರೆಯಾಗಬೇಕು. ದಾಳಿಂಬೆಯ ಹಣ್ಣಿನ ಹಾಗೆ ಮನಸ್ಸು ಶರೀರ ಹೊಳೆಯುತ್ತಿರಬೇಕು. ದ್ರಾಕ್ಷಿ ಬಳ್ಳಿಯ ಹಾಗೆ ಸಂಬಂಧಗಳ ನಡುವೆ ಬಾಂಧವ್ಯ ಹೊಂದಿರಬೇಕು. ಸೇಬು ಹಣ್ಣಿನ ಹಾಗೆ ದುಬಾರಿಯಾಗದೆ ಎಲಚಿ ಹಣ್ಣಿನ ಹಾಗೆ ಎಲ್ಲರೊಡನೆ ಬೆರೆತು ಈ ಸಮಾಜದಲ್ಲಿ ಬದುಕಬೇಕು ಎಂದು ಕವಿಯು ಹಣ್ಣುಗಳಂತೆ ಈ ಸಮಾಜದಲ್ಲಿ ಹಲವು ರೀತಿಯ ವ್ಯಕ್ತಿಗಳಿರುತ್ತಾರೆ, ಅವರೊಂದಿಗೆ ನೀನು ಬಲು ಎಚ್ಚರಿಕೆಯಿಂದ ಉತ್ತಮ ವ್ಯಕ್ತಿತ್ವವನ್ನು ಹೊಂದಿ ಜೀವನವನ್ನು ಸಾಗಿಸಬೇಕು ಎಂದು ಈ ಪದ್ಯದಲ್ಲಿ ತಿಳಿಸುತ್ತಾರೆ. ಎರಡು. ಮಗುವಿನ ವ್ಯಕ್ತಿತ್ವಕ್ಕೂ ಹಾಗೂ ಹಣ್ಣುಗಳಿಗೂ ಕವಿ ಹೇಗೆ ಸಂಬಂಧವನ್ನು ಕಲ್ಪಿಸಿದ್ದಾರೆ ವಿವರಿಸಿರಿ. ಉತ್ತರ: ಕವಿಯು ಈ ಪದ್ಯದಲ್ಲಿ ಕೆಲವು ಹಣ್ಣುಗಳನ್ನು ಉದಾಹರಣೆಯಾಗಿ ಇಟ್ಟುಕೊಂಡು ಹೋಲಿಕೆಯ ಮೂಲಕ ಮಗುವಿನ ವ್ಯಕ್ತಿತ್ವ ಹೇಗೆ ಪರಿವರ್ತನೆಯಾಗುತ್ತಾ ಬೆಳೆಯಬೇಕು ಎಂದು ತಿಳಿಸುತ್ತಾರೆ.
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಗಾದೆಯ ಮಾತಿನಂತೆ ಮಗು ಬಾಲ್ಯದಲ್ಲಿಯೇ ಬಾಳೆಯ ಹಣ್ಣಿನಂತೆ ಬಾಗುವುದನ್ನು ಕಲಿಯಬೇಕು. ಅಂದರೆ ಗುರು ಹಿರಿಯರೊಂದಿಗೆ ನಯ ವಿನಯತೆಯಿಂದ ನಡೆದುಕೊಳ್ಳಬೇಕು. ಹಾಗೆಯೇ ಕಿತ್ತಲೆ, ಮೋಸಂಬಿ, ರಸಪುರಿ, ಮಾವಿನ ಹಣ್ಣು, ದಾಳಿಂಬೆ ಈ ಹಣ್ಣುಗಳಲ್ಲಿ ಇರುವಂತಹ ಅಂಶಗಳ ರೀತಿಯಲ್ಲಿ ಹುಳಿ ಸಿಹಿಯೊಂದಿಗೆ ಸಮಾನವಾಗಿ ಮಗುವು ಸಮಾಜವು ಒಪ್ಪುವಂಥ ಉತ್ತಮ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು, ಕೆಟ್ಟ ಗುಣಗಳನ್ನು ತ್ಯಜಿಸಬೇಕು. ಅಂಜೂರದ ಹಣ್ಣು ಅಪರೂಪವಾಗಿ ಹೇಗೆ ದೊರಕುವುದೋ ಹಾಗೆ ಉತ್ತಮ ವ್ಯಕ್ತಿತ್ವವನ್ನು ಹೊಂದಿದಾಗ ಮಾತ್ರ ಈ ಸಮಾಜ ಗೌರವಿಸುತ್ತದೆ. ಸಮಾಜದಲ್ಲಿ ಜನರ ಮುಂದೆ ಜನರ ದೃಷ್ಟಿಯಲ್ಲಿ ಕೆಟ್ಟವರು ಎನಿಸಿಕೊಳ್ಳದೆ ಉತ್ತಮ ನಡವಳಿಕೆಯನ್ನು ರೂಢಿಸಿಕೊಳ್ಳಬೇಕು ಎಂದು ಕವಿಯು ಇಲ್ಲಿ ತಿಳಿಸುತ್ತಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಒಂದು. ಕಾಯಿಯಲ್ಲೇ ನಿನ್ನ ಕೆಡವದಿರಲಿ. ಆಯ್ಕೆ. ಈ ವಾಕ್ಯವನ್ನು ಕವಿ ಎಚ್ ಎಸ್ ಶಿವಪ್ರಕಾಶ್ರವರು ರಚಿಸಿರುವ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಹೇಳಿಕೆ. ಈ ಮಾತನ್ನು ಕವಿಯು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ. ಮಗು ಮತ್ತು ಹಣ್ಣುಗಳು ಎಂಬ ಈ ಕವಿತೆಯಲ್ಲಿ ಕವಿಯು ಮಗುವನ್ನು ಹಣ್ಣಿಗೆ ಹೋಲಿಸಿ ನಾನಾ ರೀತಿಯ ಹಣ್ಣುಗಳ ರುಚಿಯ ಬಗ್ಗೆ ತಿಳಿಸುತ್ತಾ ಅವುಗಳನ್ನು ಮಗುವಿನ ಬೆಳವಣಿಗೆಯ ವ್ಯಕ್ತಿತ್ವ ವಿಕಾಸಕ್ಕೆ ಅನ್ವಯಿಸಿದ್ದಾರೆ. ಹಾಗೂ ಜೀವನದಲ್ಲಿ ಕಪ್ಪು ಲಾರಿಯೊಮ್ಮೆಲೆ ನಮ್ಮ ಎದುರಿಗೆ ಬಂದು ನಿಂತ ಹಾಗೆ ಕಷ್ಟಗಳು ಅಪಾಯ ತರಬಹುದು. ಆದ್ದರಿಂದ ಈ ಸಮಾಜದಲ್ಲಿ ಎಲ್ಲಾ ರೀತಿಯ ಜನರು ಇರುತ್ತಾರೆ, ಅವರೊಂದಿಗೆ ಎಚ್ಚರಿಕೆಯಿಂದ ಸಹಬಾಳ್ವೆಯಿಂದ ಜೀವನವನ್ನು ನಡೆಸಬೇಕು ಎಂದು ಕವಿಯು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ. ಸಮಾಜದಲ್ಲಿ ಬುದ್ಧಿವಂತಿಕೆಯಿಂದ ಬದುಕಬೇಕು ಎಂದು ತಿಳಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಎರಡು. ಹಣ್ಣಿನಂಗಡಿಯಾಗೂ ನೀನೂನು. ಆಯ್ಕೆ. ಪ್ರಸ್ತುತ ಈ ವಾಕ್ಯವನ್ನು ಕವಿ ಎಚ್ ಎಸ್ ಶಿವಪ್ರಕಾಶ್ರವರು ರಚಿಸಿರುವ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ. ಹೇಳಿಕೆ. ಈ ಮಾತನ್ನು ಕವಿಯು ಓದುಗರಿಗೆ ತಿಳಿಸಿದ್ದಾರೆ. ಸಂದರ್ಭ. ಮಾರುಕಟ್ಟೆಯಲ್ಲಿ ಗಿರ್ವಿ ಅಂಗಡಿ, ಗುಜೂರಿ ಅಂಗಡಿ ಇನ್ನು ಮುಂತಾದ ಅಂಗಡಿಗಳು ಧೂಳು ತುಂಬಿದ ವಾತಾವರಣವನ್ನು ಹೊಂದಿರುತ್ತವೆ. ಅಲ್ಲಿ ಹಣ್ಣಿನ ಅಂಗಡಿಯೂ ಸಹ ಇರುತ್ತದೆ. ಜನರು ಇಷ್ಟಪಟ್ಟು ಹಣ್ಣಿನ ಅಂಗಡಿಗೆ ಹೋಗುತ್ತಾರೆ. ಹಾಗೆಯೇ ಮಗುವು ಕೂಡ ತನ್ನ ವ್ಯಕ್ತಿತ್ವದಿಂದ ಆಕರ್ಷಿತನಾಗಬೇಕು ಎಂಬ ಆಶಯವನ್ನು ಕವಿಯು ತಿಳಿಸುವ ಸಂದರ್ಭವಾಗಿದೆ. ಸ್ವಾರಸ್ಯ. ಹಣ್ಣುಗಳು ಹೇಗೆ ಎಲ್ಲರನ್ನೂ ಆಕರ್ಷಿಸುತ್ತವೆ, ಹಾಗೆಯೇ ಮಗುವಿನ ವ್ಯಕ್ತಿತ್ವವು ರೂಪುಗೊಳ್ಳಬೇಕು ಎಂದು ಕವಿಯು ಇಲ್ಲಿ ತಿಳಿಸಿರುವುದು ಸ್ವಾರಸ್ಯವಾಗಿದೆ. ಮೂರು. ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಆಯ್ಕೆ. ಪ್ರಸ್ತುತ ಈ ವಾಕ್ಯವನ್ನು ಕವಿ ಎಚ್ ಎಸ್ ಶಿವಪ್ರಕಾಶ್ರವರು ರಚಿಸಿರುವ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಹೇಳಿಕೆ. ಈ ಮಾತನ್ನು ಕವಿಯು ಓದುಗರಿಗೆ ತಿಳಿಸಿದ್ದಾರೆ. ಸಂದರ್ಭ. ಮಗು ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಕಿತ್ತಲೆ, ಮೋಸಂಬಿ, ರಸಪುರಿ ಮಾವಿನ ಹಣ್ಣಿನ ಹಾಗೆ ಸರಿ ಸಮಾನವಾದ ಗುಣಗಳನ್ನು ಹೊಂದಿ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬೇಕು ಎಂದು ಕವಿಯು ತಮ್ಮ ಆಶಯವನ್ನು ತಿಳಿಸುವ ಸಂದರ್ಭವಾಗಿದೆ. ಸ್ವಾರಸ್ಯ. ಸಮಾಜ ಒಪ್ಪುವಂತಹ ಗುಣಗಳು ಮಗುವಿನಲ್ಲಿ ಬೆಳೆಯಬೇಕು ಎಂದು ತಿಳಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ.
ನಾಲ್ಕು. ಅಂಜೂರದಂತೆ ಅಪರೂಪವಾಗು. ಆಯ್ಕೆ. ಈ ವಾಕ್ಯವನ್ನು ಕವಿ ಎಚ್ ಎಸ್ ಶಿವಪ್ರಕಾಶ್ರವರು ರಚಿಸಿರುವ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಹೇಳಿಕೆ. ಈ ಮಾತನ್ನು ಕವಿಯು ಓದುಗರಿಗೆ ತಿಳಿಸಿದ್ದಾರೆ. ಸಂದರ್ಭ: ಅಂಜೂರದ ಹಣ್ಣು ಅಪರೂಪವಾಗಿ ಸಿಗುವಂಥದ್ದು. ಇದು ಎಲ್ಲಾ ಕಾಲದಲ್ಲೂ ದೊರೆಯುವುದಿಲ್ಲ. ಹಾಗೆಯೇ ಮಗು ಕೂಡ ಬೆಳೆದು ದೊಡ್ಡವನಾಗಿ ಸಮಾಜದಲ್ಲಿ ಜನರ ನಡುವೆ ತನ್ನ ಪಾಡಿಗೆ ತಾನು ಬೆಳೆದು ಉತ್ತಮ ಗುಣಗಳನ್ನು ಅಳವಡಿಸಿಕೊಂಡು ಬದುಕನ್ನು ನಡೆಸಬೇಕು ಎಂದು ಕವಿಯು ಹೇಳುವ ಸಂದರ್ಭವಾಗಿದೆ. ಸ್ವಾರಸ್ಯ. ಕವಿಯು ಮಗುವಿನ ವ್ಯಕ್ತಿತ್ವದ ಗುಣ ಉತ್ತಮವಾಗಿ ರೂಪುಗೊಳ್ಳಬೇಕು ಎಂದು ತಿಳಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ವಿದ್ಯಾರ್ಥಿಗಳೇ, ಇಂದು ನಾವು ಮಗು ಮತ್ತು ಹಣ್ಣುಗಳು ಪ್ರಶ್ನೋತ್ತರಗಳ ಕುರಿತು ತಿಳಿದುಕೊಂಡೆವು. ಈ ಪದ್ಯದ ಸಂದೇಶ ಮಗು ಹಣ್ಣುಗಳಂತೆ ಪಕ್ವವಾಗಬೇಕು, ಮೌಲ್ಯ ಸಂಪನ್ನವಾಗಬೇಕು, ಇದು ಕವಿಯ ಆಶಯವಾಗಿದೆ. ನೋಟ್ಸ್ ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಕನ್ನಡ ಪಾಠಗಳ ಹೊಸ ವಿಡಿಯೋಗಳು ನಿಮಗಿಂದ ಮಾತ್ರ ಬೆಳೆಯಲು ಸಾಧ್ಯವಲ್ಲವೇ? ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಪಾಠದ ಜೊತೆ. ಧನ್ಯವಾದಗಳು ಮತ್ತು ಶುಭ ದಿನ.